ನಮಸ್ತೆ ಎಲ್ಲರಿಗೂ, welcome to my YouTube channel The World of Knowledge. So ಇವತ್ತಿನ ವಿಡಿಯೋದಲ್ಲಿ ನಾವು ಈಗಾಗಲೇ ಹಿಂದೆ ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿ ಸಪ್ರೇಟಾಗಿ ತರಗತಿವಾರು ಒಟ್ಟು ಮೆಟ್ಟಲು ಸಂಖ್ಯೆಗಳು ಮತ್ತು ತಿಂಗಳವಾರು ಯಾವ ರೀತಿ ಮೆಟ್ಟಲು ಸಂಖ್ಯೆಗಳನ್ನು ಒಡೆದು ಹಾಕ್ಕೋಬೇಕು ಅಂಥೇಳಿ ಹಿಂದಿನ ವಿಡಿಯೋದಲ್ಲಿ ನಾವು ನೋಡಿದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು, ಎರಡು, ಮೂರು ನಲಿಕಲಿಯಲ್ಲಿ ಎಲ್ಲ ವಿಷಯಗಳ ಮೆಟ್ಟಲು ಸಂಖ್ಯೆ ಮತ್ತು ತರಗತಿವಾರು ಹೇಗಿದೆ ಅಂತ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ನಾನು ಕಾಲಮ್ಗಳನ್ನು ಹಾಕಿದ್ದೀನಿ. ಒಂದನೇ ತರಗತಿ ಮತ್ತು ವಿಷಯ ಕನ್ನಡ, ಗಣಿತ ಮತ್ತು ಪರಿಸರ. ಸೊ ಒಂದನೇ ತರಗತಿಯಲ್ಲಿ ಒಂದು ನೂರ ಎಪ್ಪತ್ತೆಂಟು ಕಾರ್ಡ್ ಸಂಖ್ಯೆಗಳಿದ್ದಾವೆ. ಗಣಿತಕ್ಕೆ ಒಂದು ನೂರ ಎಂಬತ್ತು ಕಾರ್ಡ್ ಸಂಖ್ಯೆ, ಆರೋಗ್ಯ ಮತ್ತು ಪರಿಸರ ಒಂದು ನೂರ ಅರವತ್ತು ಕಾರ್ಡ್ಗಳನ್ನು ನಾವು ಒಂದನೇ ತರಗತಿಗೆ ಬಳಸ್ತೀವಿ. ಸೊ ಎರಡನೇ ತರಗತಿ ಅಂದಾಗ ಕನ್ನಡಕ್ಕೆ ಒಂದು ನೂರ ಮೂವತ್ತ್ಮೂರು, ಗಣಿತಕ್ಕೆ ಎರಡು ನೂರ ಆರು, ಆರೋಗ್ಯ ಮತ್ತು ಪರಿಸರಕ್ಕೆ ಒಂದು ನೂರ ಇಪ್ಪತ್ತೆರಡು. ಮೂರನೇ ತರಗತಿ ಅಂದಾಗ ಒಂದು ನೂರ ಒಂಬತ್ತು ಕನ್ನಡ, ಎರಡು ನೂರ ಹದಿನೈದು ಗಣಿತ, ಅದೇ ರೀತಿ ಪರಿಸರಕ್ಕೆ ಒಂದು ನೂರ ಎಪ್ಪತ್ತೆಂಟು ಕಾರ್ಡ್. ಸೊ ಇಲ್ಲಿ ನಿಮಗೆ ಒಂದು ವರ್ಷದ ಮಾಹಿತಿಗಳು ಸಿಗ್ತವೆ, ತರಗತಿವಾರು ಮತ್ತು ಸಂಖ್ಯೆಗಳ ಸಂಖ್ಯೆ. ಸೊ ನೆಕ್ಸ್ಟು ಸೆಮ್ ವೈಸ್ ನೋಡೋಣ ತರಗತಿವಾರು. ಸೊ ಫಸ್ಟ್ ಸೆಮ್ಮಲ್ಲಿ ತರಗತಿ ಕನ್ನಡ, ಗಣಿತ, ಪರಿಸರ ಈ ಥರ ಕಾಲಮ್ ಹಾಕ್ಕೊಂಡಿದ್ದೀನಿ. ಸೊ ತರಗತಿ ಅಂದಾಗ ಒಂದನೇ ತರಗತಿ ಫಸ್ಟ್ ಸೆಮ್ಮಿಗೆ ಒಂದರಿಂದ ಎಪ್ಪತ್ತೇಳು ಕಾರ್ಡು, ಗಣಿತ ಒಂದರಿಂದ ಅರವತ್ತೇಳು ಕಾರ್ಡು, ಪರಿಸರ ಒಂದರಿಂದ ಐವತ್ತು ಕಾರ್ಡುಗಳನ್ನು ಬಳಸಿ ಫಸ್ಟ್ ಸೆಮ್ ಮೌಲ್ಯಮಾಪನ ಮಾಡಬೇಕಾಗತ್ತೆ. ಸೊ ಅದೇ ರೀತಿ ಎರಡನೇ ತರಗತಿಗೆ ಬಂದಾಗ ಒಂದರಿಂದ ಎಂಬತ್ತು ಕಾರ್ಡು ಕನ್ನಡ, ಒಂದರಿಂದ ಒಂದು ನೂರ ಐದು ಗಣಿತ, ಒಂದರಿಂದ ಎಪ್ಪತ್ತೊಂದು ಪರಿಸರ ಅಧ್ಯಯನ. ಸೊ ಈ ಕಾರ್ಡ್ಗಳನ್ನು ಬಳಸ್ಕೊಂಡು ಫಸ್ಟ್ ಸೆಮ್ ಮೌಲ್ಯಮಾಪನ ಮಾಡಬೇಕಾಗತ್ತೆ. ಮೂರನೇ ತರಗತಿ ಒಂದರಿಂದ ಅರವತ್ತಾರು ಗಣಿತ, ಒಂದರಿಂದ ಒಂದು ನೂರ ಒಂಬತ್ತು ಪರಿಸರ ಅಧ್ಯಯನ, ಒಂದರಿಂದ ಒಂದು ನೂರ ಹನ್ನೊಂದು. ಸೊ ಇಷ್ಟನ್ನು ಬಳಸ್ಕೊಂಡು ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ಇದು ಫಸ್ಟ್ ಸೆಮ್ಮಿಗೆ ಸಂಬಂಧಿಸಿದಂತೆ ತರಗತಿವಾರು. ಸೊ ನಾವು ಸೆಕೆಂಡ್ ಸೆಮ್ ಬಂದಾಗ ಕನ್ನಡಕ್ಕೆ ಒಂದನೇ ತರಗತಿ ಎಪ್ಪತ್ತೆಂಟರಿಂದ ಒಂದು ನೂರ ಎಪ್ಪತ್ತೆಂಟು, ಗಣಿತ ಅರವತ್ತೆಂಟರಿಂದ ಒಂದು ನೂರ ಎಂಬತ್ತು, ಪರಿಸರ ಐವತ್ತೊಂದರಿಂದ ಒಂದು ನೂರ ಆರು. ಇದು ಸೆಕೆಂಡ್ ಸೆಮ್ಮಿಗೆ. ಸೊ ಅದೇ ರೀತಿ ಎರಡನೇ ಕ್ಲಾಸಿಗೆ ಎಂಬತ್ತೊಂದರಿಂದ ಒಂದು ನೂರ ಮೂವತ್ತ್ಮೂರು, ಗಣಿತ ಒಂದು ನೂರ ಆರರಿಂದ ಎರಡು ನೂರ ಮೂರು, ಪರಿಸರ ಎಪ್ಪತ್ತೆರಡರಿಂದ ಒಂದು ನೂರ ಇಪ್ಪತ್ತೆರಡು. ಮೂರನೇ ತರಗತಿ ಕನ್ನಡ ಅರವತ್ತಾರರಿಂದ ಒಂದು ನೂರ ಒಂಬತ್ತು, ಗಣಿತ ಒಂದು ನೂರ ಹತ್ತರಿಂದ ಎರಡು ನೂರ ಹದಿನೈದು, ಪರಿಸರ ಒಂದು ನೂರ ಎರಡು ಹನ್ನೆರಡರಿಂದ ಒಂದು ನೂರ ಎಪ್ಪತ್ತೆಂಟು. ಸೊ ಇಲ್ಲಿ ನೀವು ಟೇಬಲನ್ನು ಕಾಣ್ಬೋದು, ಫಸ್ಟ್ ಸೆಮ್ ಮತ್ತು ಸೆಕೆಂಡ್ ಸೆಮ್ಮಿಗೆ ಯಾವ ಕಾರ್ಡ್ಗಳನ್ನು ಬಳಸ್ಕೊಂಡು ಮೌಲ್ಯಮಾಪನ ಮಾಡಬೇಕಾಗಿದೆ ಅಂತ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇದು ತುಂಬ ಯೂಸ್ಫುಲ್ ಆದಂತಹ ವಿಡಿಯೋ. ಸ್ಕಿಪ್ ಮಾಡದೆ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದ. ವಿಡಿಯೋ ತಪ್ಪದೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದ.